ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀ ಮಧ್ವೇಶಾಯ ನಮಃ. ಅಧ್ಯಾತ್ಮ ಬಂಧುಗಳೇ, ಇವತ್ತು ನನ್ನ ಗುರುಗಳಾದ ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದರ ಆರಾಧನೆಯ ಪರ್ವಕಾಲ. ಈ ಸಂದರ್ಭದಲ್ಲಿ ಅನೇಕ ದಿನಗಳ ನನ್ನ ಕನಸು ಮಾಧ್ಯಮದ ಅಂತರ್ಜಾಲದ ಮೂಲಕ ಶಾಸ್ತ್ರದ ಅನೇಕ ಅಪರೂಪದ ಸಂಗತಿಗಳನ್ನು, ವಿಷಯಗಳನ್ನು ಪ್ರಸ್ತುತಪಡಿಸಬೇಕು ಅನ್ನುವ ಉದ್ದೇಶ ಇವತ್ತು ಆರಂಭ ಆಗ್ತಾ ಇದೆ. ಹರಿವಾಯು ಗುರುಗಳ ಅನುಗ್ರಹದಿಂದ ಹಾಗೂ ಪರಮಪೂಜ್ಯ ಶ್ರೀಪಾದರ ಆಶೀರ್ವಾದದಿಂದ ಈ ಮಹತ್ ಕಾರ್ಯ ಆರಂಭ ಆಗ್ತಾ ಇದೆ. ಅನೇಕ ಸಂಕಲ್ಪಗಳಿವೆ, ಅನೇಕ ಕಿರುಹೊತ್ತಿಗೆಗಳ ಪ್ರಕಾಶನ, ಅದಕ್ಕೂ ಮಿಗಿಲಾಗಿ ಸಹಸ್ರಕೋಟಿ ಶ್ರೀರಾಮ ಶ್ರೀಕೃಷ್ಣ ಲೇಖನ ಯಜ್ಞ ಅನ್ನುವ ಒಂದು ಬೃಹತ್ ಯೋಜನೆ. ಈ ಎಲ್ಲದರ ಮೂಲ ಉದ್ದೇಶ ನಮ್ಮ ದೇಶದ ಪ್ರತಿಯೊಬ್ಬ ಸಾಧಕನೂ ಕೂಡ ನಮ್ಮ ದೇಶದ ಜೀವನಾಡಿಯಂತಿರುವ ರಾಮಾಯಣ ಮಹಾಭಾರತಗಳ ಆಂತರ್ಯವನ್ನು ಅರಿತು ಅದರಂತೆ ಬದುಕಿ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಇದನ್ನ ಹೇಳುವಂತೆ ಆಗಬೇಕು. ಇವತ್ತು ನಾವು ಮಾಧ್ಯಮಗಳಲ್ಲಿ ಯಾವುದನ್ನೂ ಕೂಡ ಶುದ್ಧವಾಗಿ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಕಲ್ಪನೆಗಳು, ತಪ್ಪು ತಪ್ಪಾದ ಕಥೆಗಳು, ವಿಚಾರಗಳು ಇವುಗಳನ್ನೇ ನಾವು ನೋಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಶಾಸ್ತ್ರಗಳ ಆಧಾರದಿಂದ ನಾವು ಮಹಾಭಾರತದ ಯಾವುದಾದರೂ ಒಂದು ಪ್ರಸಂಗವನ್ನು ತಿಳಿಬೇಕು ಅಂತಂದ್ರೆ ವೇದವ್ಯಾಸ ದೇವರು ರಚನೆ ಮಾಡಿದ ಮೂಲ ಮಹಾಭಾರತ, ಹಾಗೆ ರಾಮಾಯಣದ ಯಾವುದಾದರೂ ಒಂದು ಘಟನೆಯನ್ನು ಸರಿಯಾಗಿ ತಿಳಿಬೇಕು ಅಂದ್ರೆ ವಾಲ್ಮೀಕಿಗಳು ರಚನೆ ಮಾಡಿದ ವಾಲ್ಮೀಕಿ ರಾಮಾಯಣ, ಹೀಗೆ ಭಾಗವತ, ಪುರಾಣಗಳು, ಯಾವುದೇ ಒಂದು ಪ್ರಸಂಗ, ಯಾವುದೇ ಒಂದು ಶಾಸ್ತ್ರೀಯವಾದ ಚಿಂತನೆಯನ್ನು ಮಾಡಬೇಕು ಅಂದ್ರೂ ಕೂಡ ಮೂಲ ಗ್ರಂಥಗಳನ್ನು ನೋಡಿ ಅದರ ಆಧಾರದಲ್ಲಿ ನಾವು ತಿಳಿಬೇಕಾಗತ್ತೆ. ಆದರೆ ಇವತ್ತು ದುರ್ದೈವ 99 ಭಾಗ ನಾವು ಯಾವುದೇ ಮಾಧ್ಯಮಗಳಲ್ಲಿ ನೋಡಿದ್ರೂ ಕೂಡ ತಪ್ಪಾದ ಮಾಹಿತಿಗಳೇ ನಮಗೆ ಸಿಗ್ತಾ ಇದೆ. ಈ ನಿಟ್ಟಿನಲ್ಲಿ ಶುದ್ಧವಾದ ಮೂಲ ಗ್ರಂಥಗಳಿಗೆ ಅನುಗುಣವಾದ ವಿಚಾರಧಾರೆಗಳನ್ನು ಪ್ರಸ್ತುತಪಡಿಸಲಿಕ್ಕೆ ನಮ್ಮ ಈ ಒಂದು ಸಣ್ಣ ಪ್ರಯತ್ನ. ಬಂಧುಗಳೇ, ರಾಮಾಯಣದ ಕೊನೆಯಲ್ಲಿ ಒಂದು ರೋಮಾಂಚಕಾರಿಯಾದ ಪ್ರಸಂಗ ಬರುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಶ್ರೀರಾಮಚಂದ್ರ ದೇವರು ಸೀತಾನ್ವೇಷಣೆಯನ್ನ ಮಾಡಿದ ಎಲ್ಲ ಕಪಿಗಳಿಗೂ ಕೂಡ ಅವರು ಬಯಸಿದ ಭಾಗ್ಯಗಳನ್ನು ನೀಡ್ತಾ ಇರುತ್ತಾರೆ. ಆದರೆ ಹನುಮಂತನಿಗೆ ಏನು ಕೊಡೋದು? ಯಾಕೆ ಅಂದ್ರೆ ಹನುಮಂತನ ಸೇವೆ ತುಂಬಾ ದೊಡ್ಡದು ಅಂತ ರಾಮ ತನ್ನನ್ನೇ ಹನುಮಂತನಿಗೆ ಕೊಡ್ತಾನೆ.
ಬಿಗಿದಪ್ಪಿ ಪ್ರೀತಿಯಿಂದ ಆಲಿಂಗನವನ್ನು ಮಾಡ್ಕೊಳ್ತಾನೆ. ಮಾಡಿಕೊಂಡು ರಾಮ ಹನುಮಂತನ ಹತ್ರ ಕೇಳ್ತಾನಂತೆ, ಹನುಮಂತ ನಿನಗೇನು ಬೇಕು ಕೇಳು, ನೀ ಏನು ಕೇಳಿದ್ರು ಕೂಡ ನಾನು ಕೊಡ್ತೀನಿ ಅಂತ. ಆಗ ಹನುಮಂತ ಹೇಳುವ ಮಾತು ಬಂಧುಗಳೇ, ಯಾವತ್ತಿಗೂ ಕೂಡ ನಾವು ಜೀವನದಲ್ಲಿ ಮರಿಲಿಕ್ಕಾಗಲ್ಲ. ಇದನ್ನ ಎಷ್ಟು ಬಾರಿ ನಾವು ಆಲೋಚನೆ ಮಾಡಿದ್ರೂ ಕೂಡ ಕಡಿಮೆ. ನಾವು ಹೇಗೆ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮ ಮುಂತಾದ ಸ್ತೋತ್ರಗಳ ಪಾರಾಯಣವನ್ನು ಮಾಡ್ತೇವೋ ಹಾಗೆ ಹನುಮಂತನ ಈ ಮಾತುಗಳನ್ನು ಪ್ರತಿನಿತ್ಯವೂ ಕೂಡ ನಾವು ಬೆಳಗ್ಗೆ ಎದ್ದು ಕೂಡಲೇ ನೆನಪು ಮಾಡಿಕೊಳ್ಬೇಕು. ಹನುಮಂತ ಕೇಳ್ತಾನೆ ರಾಮನ ಹತ್ರ, ನಿಜಕ್ಕೂ ನಮಗೆ ಆಶ್ಚರ್ಯ ಆಗುತ್ತೆ. ಯಸ್ತೆ ಕಥಾ ಸೇವಕ ಏವ ಸರ್ವದಾ ಸದಾರತಿಸ್ತ್ವಯಿ ಅಚಲೈಕ ಭಕ್ತಿ ಸ ಜೀವಮಾನೋ ನಪರಃ ಕಥಂಚಿತ್ ತಜ್ಜೀವನಂ ಮೇ ಸ್ತ್ವಧಿಕಂ ಸಮಸ್ತಾತ್. ರಾಮ, ನಿಜವಾಗ್ಲೂ ನಿನಗೆ ನನ್ನ ಕಾರ್ಯದಿಂದ ಸಂತೋಷ ಆಗಿದೆ ಅಂತ ಆದರೆ ಆಗ ನನಗೆ ಇವುಗಳನ್ನು ನೀಡು. ಯಾವಾಗಲೂ ಕೂಡ ನಿನ್ನ ಕಥೆಗಳನ್ನು ಕೇಳ್ತಾ, ನಿನ್ನ ಕಥೆಗಳನ್ನು ಬೇರೆಯವರಿಗೆ ಹೇಳ್ತಾ, ನಿನ್ನ ಚಿಂತನೆಯಲ್ಲೇ ನಾನು ಮುಳುಗುವಂತೆ ಆಗಬೇಕು. ಅದರಲ್ಲೇ ಯಾವಾಗಲೂ ಕೂಡ ನನಗೆ ರತಿ ಹುಟ್ಟಬೇಕು. ಇದು ನಾನು ನಿನ್ನ ಬಳಿ ಕೇಳುವ ವರ ಅಂತ ಹನುಮಂತ ಹೇಳ್ತಾನೆ. ಅಷ್ಟೇ ಅಲ್ಲ, ಮುಂದುವರೆದು ಹೇಳ್ತಾನೆ, ಸ ಜೀವಮಾನಃ ನಪರಃ ಕಥಂಚಿತ್. ಇದರ ಅಭಿಪ್ರಾಯ, ಯಾರು ಈ ರೀತಿಯಾಗಿ ಬದುಕ್ತಾನಲ್ಲ, ದೇವರ ಚಿಂತನೆಗೆ ತನ್ನ ಜೀವನವನ್ನು ಮುಡಿಪಾಗಿಟ್ಟು ಯಾವಾಗಲೂ ಕೂಡ ಭಗವಂತನ ಅನುಗ್ರಹಕ್ಕೋಸ್ಕರ ಬದುಕ್ತಾನಲ್ವಾ, ಅವನು ಮಾತ್ರ ಬದುಕಿದಂತೆ, ಅದು ಮಾತ್ರ ಬದುಕು, ಬೇರೆ ಇನ್ಯಾವುದೂ ಕೂಡ ಅಲ್ಲ. ಅಂದ್ರೆ ನಾವು ಯಾವುದೇ ಕಾರ್ಯವನ್ನು ಮಾಡ್ತಾ ಇರಬೇಕಾದ್ರೂ ಕೂಡ ಪ್ರಾಮಾಣಿಕವಾಗಿ ಇದು ಭಗವಂತನ ಪೂಜೆ, ಇದು ದೇವರ ಪೂಜೆ ಅನ್ನುವ ಅನುಸಂಧಾನದಲ್ಲಿ ಮಾಡಬೇಕು ಅಂತ ಹನುಮಂತ ಹೇಳ್ತಾನೆ. ತಜ್ಜೀವನಮ್ಮೇ ಅಸ್ತು ಅಧಿಕಂ ಸಮಸ್ತಾತ್, ಇದು ಎಲ್ಲದಕ್ಕಿಂತ ದೊಡ್ಡದು ಅಂತ ಹನುಮಂತ ಹೇಳ್ತಾನೆ. ಇಂತಹ ಜೀವನ ನನಗೆ ಕೊಡು, ಯಾಕೆಂದ್ರೆ ಯಾರು ಈ ರೀತಿಯಾಗಿ ಬದುಕ್ತಾ ಇರ್ತಾರಲ್ವಾ ಅವರು ಮಾತ್ರ ಬದುಕಿದಂತೆ, ಉಳಿದವರೆಲ್ಲರೂ ಕೂಡ ಸುಮ್ಮನೆ ಉಸಿರಾಡ್ತಾ ಇರ್ತಾರೆ ಹೊರತು ಅವರ ಬದುಕು ಬದುಕೇ ಅಲ್ಲ ಅಂತ ಹೇಳ್ತಾನೆ. ಆತ್ಮೀಯರೇ, ನಿಜವಾಗ್ಲೂ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಹನುಮಂತ ಹೇಳಿದಂತೆ ನಾವು ಎಷ್ಟು ಈ ರೀತಿ ಬದುಕಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ನಮ್ಮ ಜೀವನದಲ್ಲಿ ನಮ್ಮ ಗುರಿ ಎತ್ತ ಹೊರಟಿದೆ, ನಮ್ಮ ಗುರಿ ನಿಜವಾಗ್ಲೂ ಕೂಡ ಏನಾಗಬೇಕು ಅನ್ನೋದನ್ನ ಹನುಮಂತ ಹೇಳುತ್ತಾನೆ. ಇದನ್ನ ನಮ್ಮ ಜಗದ್ಗುರುಗಳಾದ ಮಧ್ವಾಚಾರ್ಯರು ತಮ್ಮ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿ ಉಲ್ಲೇಖ ಮಾಡುತ್ತಾರೆ. ಹನುಮಂತನೇ ಮಧ್ವರಾಗಿ ಅವತಾರವನ್ನು ಮಾಡಿದ್ದು. ಹಾಗಾಗಿ ಈ ಮಾತು ನಮಗೆ ಮಂತ್ರವಾಗಬೇಕು. ಪ್ರತಿನಿತ್ಯವೂ ಕೂಡ ಇದನ್ನು ನಾವು ಚಿಂತನೆ ಮಾಡ್ತಾ ಇದ್ದರೆ ನಮ್ಮ ಬದುಕು ಹೇಗಿರಬೇಕು, ಯಾವುದಕ್ಕೋಸ್ಕರ ನಾವು ಬದುಕಬೇಕು, ನಮ್ಮ ಗುರಿ ಏನು, ಎಲ್ಲವೂ ಕೂಡ ಸ್ಪಷ್ಟ ಆಗುತ್ತೆ. ಇಂತಹ ಮಂತ್ರತುಲ್ಯವಾದ ಈ ಮಾತನ್ನ ಪ್ರತಿನಿತ್ಯ ನಾವು ಚಿಂತನೆ ಮಾಡೋಣ, ಈ ದಾರಿಯಲ್ಲಿ ಬದುಕೋಣ. ಕಡೆಯಲ್ಲಿ ನಮ್ಮ ಮನಸ್ಸು ಏಕಾಗ್ರವಾಗಿ ಇರಬೇಕು ಅಂತಂದರೆ ಭಗವಂತನ ನಾಮಸ್ಮರಣೆಯನ್ನು ಮಾಡೋದು ತುಂಬ ಮುಖ್ಯವಾದದ್ದು. ಯಾಕೆ ಅಂತಂದರೆ ದೇವರ ನಾಮಸ್ಮರಣೆಯನ್ನು ಮಾಡಿದಾಗ ನಮ್ಮ ಪಾಪಗಳು ಹೇಗೆ ಪರಿಹಾರ ಆಗುತ್ತೆ ಅಂದರೆ ಅಷ್ಟು ಪಾಪವನ್ನು ನಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಆಚಾರ್ಯರು ತಿಳಿಸ್ತಾರೆ. ಹಾಗಾಗಿ ಆ ಭಗವಂತ, ಅದರಲ್ಲೂ ಕೂಡ ವಿಶೇಷವಾಗಿ ರಾಮರೂಪದ ಹಾಗೂ ಕೃಷ್ಣ ರೂಪದ ನಾಮಸ್ಮರಣೆಯನ್ನು ಮಾಡಬೇಕು. ಅದನ್ನು ಪುಸ್ತಕದಲ್ಲಿ ಲೇಖನ ರೂಪದಲ್ಲಿ ಶ್ರೀರಾಮಾಯ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ಬರೆಯುವ ಒಂದು ಯೋಜನೆ, 1000 ಕೋಟಿ ಬಾರಿ ಬರೆಯುವ ಒಂದು ಯೋಜನೆಯನ್ನು ನಾವು ಸಂಕಲ್ಪ ಮಾಡಿದ್ದೇವೆ. ಯಾರಿಗೆ ಇದರಲ್ಲಿ ಆಸಕ್ತಿ ಇದೆ ಅವರು ಮೇಲೆ ಕಾಣುತ್ತಿರುವ ಸಂಖ್ಯೆಯ ಮೂಲಕ ನಮ್ಮನ್ನು ಸಂಪರ್ಕ ಮಾಡಬಹುದು. ಹಾಗೆ ಯಾವುದೇ ಸಂಶಯಗಳು, ಗೊಂದಲಗಳು, ಸಮಸ್ಯೆಗಳು ಇದ್ದರೂ ಕೂಡ ಮುಕ್ತವಾಗಿ ಮಾತನಾಡಬಹುದು. ಶಾಸ್ತ್ರಗಳ ಆಧಾರದಲ್ಲಿ ಅದಕ್ಕೆ ಸಮಾಧಾನ ಕೊಡುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಃ ಸರ್ವದೇವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾದಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲಾಖಂಡಮಂಡನಂ.